ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಬಂದು ಇವತ್ತು ಒಂದು ಹೋಮ್ ರೆಮಿಡಿ ತಂದಿದ್ದೀನಿ. ನಮ್ಮ ಬಾಡಿ ಉಷ್ಣತೆ ಕಡಿಮೆ ಮಾಡೋದು ಹೇಗೆ ಅಂತ ನಾನು ಹೇಳುವಂಥ ಈ 5 ಟಿಪ್ಸ್ನ ಖಂಡಿತ ಫಾಲೋ ಮಾಡಿ. ನಿಮಗೆ ಜನ್ಮಕ್ಕೂ ಬಾಡಿ ಹೀಟ್ ಉಷ್ಣತೆ ಜಾಸ್ತಿ ಆಗಲ್ಲ. ಯಾಕಂದರೆ ಯೂರಿನ್ ಇನ್ಫೆಕ್ಷನ್ನೇ ಆಗಲಿ, ಮತ್ತು ಹಾಗೆ ಅಂಗಾಲುರಿ ಮತ್ತು ಕಣ್ಣುರಿ ಇದೆಲ್ಲ ಆಗ್ತಾಯಿರುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟ್ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿ ನಾನು ಇದನ್ನು ಫಾಲೋ ಮಾಡಿ ಈ 5 ನಾನು ತೊಗೊಂಡು ಫಾಲೋ ಮಾಡಿ ನೆಕ್ಸ್ಟು ನಾನು ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ನನಗಂತೂ ಇವಾಗ ಯಾವುದೇ ಥರ ಕಾಲುರಿ ಆಗಲಿ ಏನು ಅಂತಿಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಮತ್ತು ಫ್ರೆಂಡ್ಸ್, ಹಾಗೆ ನಾನು ಏನು ಹೇಳೋದಂದರೆ, ಊಟ ಮಾಡಿದ ತಕ್ಷಣ ನಮಗೆ ಏನಕ್ಕೆ ಕಾಲುರಿ ಉಷ್ಣತೆ ಇದೆಲ್ಲ ಆಗುತ್ತೆ ಅಂದರೆ, ಆಲ್ಮೋಸ್ಟು ರಾತ್ರಿ ನಾವು ಊಟ ಆದ ತಕ್ಷಣ ಮಜ್ಜಿಗೆ ಕುಡಿಯೋದೇ ಆಗಲಿ, ಮತ್ತು ಜಾಸ್ತಿ ಬಿಸಿನೀರು ಕುಡಿಯೋದೇ ಆಗಲಿ, ಜಾಸ್ತಿ ನೀರು ಕುಡಿದ್ಬಾರ್ದು. ನಮಗೆ ಬೆಳಿಗ್ಗೆ ನಾವು ನೀಟಾಗಿ ಮೋಷನ್ ಹೋದರೆ ಖಂಡಿತ ನಮಗೆ ಯಾವುದೇ ಥರ ಪ್ರಾಬ್ಲಮ್ ಅಂತೂ ಬರೋಲ್ಲ. ಯಾಕಂದರೆ ಮೋಷನ್ನಿಂದಲೇ ನಮಗೆ ನಮ್ಮ ಆರೋಗ್ಯನ ನಾವು ನೋಡ್ಕೊಳಕ್ಕಾಗೋದು. ಯಾಕಂದರೆ ನೀಟಾಗಿ ಮೋಷನ್ ಆಗಿಲ್ಲ ಅಂದರೆ ನಮಗೆ ಕಾಲು ಉರಿಯೋದು ಇದೆಲ್ಲ, ಯಾಕಂದರೆ ನಮಗೆ ಇನ್ಫೆಕ್ಷನ್ ಥರ ಆಗುತ್ತೆ. ಆ ಇನ್ಫೆಕ್ಷನ್ ಥರ ಆದಾಗಲೇ ನಮಗೆ ಇವೆಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗೋದು. ಜಾಸ್ತಿ ಊಟ ಮಾಡಿದ ತಕ್ಷಣ ಬಿಸಿನೀರು ಕುಡ್ಕೊಂಡು, ಬಿಸಿನೀರು ಅಥವಾ ನೀರು, ತಣ್ಣೀರು ಯಾವುದಾದ್ರೂ ನೀರು ಫುಲ್ಲು ಕುಡೀರಿ, ಆವಾಗ ನಮಗೆ ಇದಾಗುತ್ತೆ. ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ಒಂದೊಂದು ಲೋಟ ಬಿಸಿನೀರು ತಣ್ಣೀರು ಯಾವುದೋ ನೀರು ಕುಡೀರಿ. ಸಡನ್ನಾಗಿ ಕಾಫಿ ಟೀ ಕುಡಿಯೋಕೆ ಹೋಗ್ಬೇಡಿ. ಯಾಕಂದರೆ ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಕಾಫಿ ಟೀ ಅಭ್ಯಾಸ ಇದ್ರೇ ಮಾತ್ರ ಅವರು ಮೋಷನ್ಗೆ ಹೋಗಬೇಕು ಅನ್ನೋದು ಒಂದು ಒಬ್ಬೊಬ್ಬರದ್ದು ಅಡಿಟ್ ಆಗೋಗಿರ್ತಾರೆ. ಫ್ರೆಂಡ್ಸ್, ನಾನು ಹೇಳೋವಂಥ ಈ 5 ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನಗೆ ಇದನ್ನು ಫಾಲೋ ಮಾಡಿದ್ಮೇಲೆ ನನ್ನ ಆರೋಗ್ಯ ಚೆನ್ನಾಗಿದೆ. ಇವಾಗ ನಾನು ಬಂದು ಇವಾಗ ಫಸ್ಟು ಒಂದು ಬಂದು ನಾನು ಸಬ್ಜಾ ಬೀಜ ಅಂದರೆ ಕಾಮಕಸ್ತೂರಿ ಬೀಜ ಇದನ್ನು ತೊಗೋತೀನಿ ನೋಡಿ. ಇದನ್ನು ತಗೊಂಡು ಇದನ್ನು ನಾನು ರಾತ್ರಿ ನೆನೆ ಹಾಕ್ತೀನಿ. ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಈ ನೀರನ್ನ ಕುಡಿತೀನಿ. ಇದ್ರ ಜೊತೆಗೆ ನಾನು ಇನ್ನೊಂದು ಮಿಕ್ಸ್ ಮಾಡ್ತೀನಿ ಇವಾಗ. ಯಾವುದು ಅಂತಂದರೆ ಇದು ಬಂದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಇದು ಯಾವ್ದು ಹೇಳೋ ಅಂತಂದರೆ ಬಾದಾಮಿ. ಫ್ರೆಂಡ್ಸ್, ಆಮೇಲೆ ಬಂದು ಬಾದಾಮ್ ಅಂಟು. ಇದನ್ನು ಬಂದು ಬಾದಾಮ್ ಅಂಟು ತುಂಬ ನಮ್ಮ ದೇಹನ ಉಷ್ಣತೆ ಕಡಿಮೆ ಮಾಡೋದ್ರಲ್ಲಿ ಇದು ನಂಬರ್ 1 ಸ್ಥಾನದಲ್ಲಿದೆ ಇವಾಗ. ಖಂಡಿತ ಇದನ್ನು ಬಂದು ಒಂದು 5-6 ಪೀಸ್ನ ನೀರಲ್ಲಿ ಹಾಕಿ ನೆನೆ ಹಾಕಬೇಕು. ನೆನೆ ಹಾಕಿದ ತಕ್ಷಣ ಈ ಥರ ಬರುತ್ತೆ. ಈ ಥರ ಬಂದಿಂದ ಇದಕ್ಕೆ ನಾವೇನು ಮಾಡಬೇಕಂದ್ರೆ ನೋಡಿ, ಈ ಥರ ಒಂಥರ ಜೆಲ್ ಥರ ಬಂದಿದೆ ಇದು. ಇದನ್ನು ನಾನು ನೈಟ್ ನೆನೆ ಹಾಕಿದ್ದೆ. ನಾನು ನೈಟ್ ಡೈಲಿ ಬೆಳಿಗ್ಗೆ ಸಂಜೆ ನಾನು 2 ಟೈಮ್ ಕುಡಿತೀನಿ. ನಾನು ಇದಕ್ಕೆ ಯಾವುದೇ ಥರ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ಳಲ್ಲ, ಒಂದು ಸ್ವಲ್ಪ ಅಭ್ಯಾಸ ಆಗೋಗಿದೆ. ಹಾಗಾಗಿ ಒಂದು ಸ್ವಲ್ಪ ಕಾಮಕಸ್ತೂರಿ ಬೀಜ ಮತ್ತು ಹಾಗೆ ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಕಲ್ ಸಕ್ಕರೆ ಹಾಕ್ಕೊಂಡು ಕುಡ್ಕೊಂಬಿಡ್ತೀನಿ. ಬೆಳಿಗ್ಗೆ ಸಂಜೆ 2 ಟೈಮ್ ಕುಡಿತಾಯಿದ್ದೀನಿ. ನನ್ನ ಆರೋಗ್ಯ ತುಂಬಾ ಒಳ್ಳೆಯದಾಗಿದೆ. ಯಾಕಂದರೆ ನನ್ಗೆ ತುಂಬಾ ಈಟಿತ್ತು. ನನ್ನ ಮೆಡಿಷನ್ ಎಲ್ಲ ತೊಗೊಂಡ್ರು ಕಡಿಮೆ ಆಗ್ತಿತ್ತು, ಮತ್ತೆ ಜಾಸ್ತಿ ಆಗ್ತಿತ್ತು. ಮತ್ತು ನಾನು ಇದನ್ನು ಸರ್ಚ್ ಮಾಡಿ ಅದರಿಂದ ನಾನು ನನಗೊಂದು ಒಳ್ಳೆ ರಿಸಲ್ಟ್ಸ್ ಇತ್ತು, ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದೆರಡಾಯಿತು. ಮತ್ತೆ ಬಂದು ಮೂರನೇದು ಬಂದು ಜೀರಿಗೆ. ಜೀರಿಗೆನೂ ಅಷ್ಟೇ 1 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಮತ್ತು ಅದಕ್ಕೆ ಬೆಲ್ಲ, ಜೀರಿಗೆ ಬೆಲ್ಲ ಎರಡನ್ನೂ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಯೋದ್ರಿಂದನೂ ನಮ್ಮ ಬಾಡಿಯ ಉಷ್ಣತೆ ಕಡಿಮೆ ಆಗುತ್ತೆ. ಮತ್ತು ಹಾಗೆ ಬಂದು ಇನ್ನೊಂದು ಸೋಂಕಾಳು ಅಷ್ಟೇ, ಸೋಂಕಾಳು ಮತ್ತು ಪುದೀನ ಇದೆರಡನ್ನೂ ಕುದಿಸ್ಬಿಟ್ಟು ಉಗುರು ಬೆಚ್ಚ ನೀರು ಥರ ಮಾಡಿಕೊಂಡು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲಿ ಮತ್ತು ಹಾಗೆ ದೇಹದ ಉಷ್ಣತೆ ತಕ್ಷಣಕ್ಕೆ ಕಡಿಮೆ ಆಗುತ್ತೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ಮತ್ತು ಫ್ರೆಂಡ್ಸ್, ಆಮೇಲೆ ಬಂದು ಕೊತ್ತಂಬರಿ ಬೀಜ, ಅಂದರೆ ಸಾಂಬಾರು ಬೀಜ ಅಂತ ಹೇಳ್ತೀರಲ್ಲ ಅದನ್ನು ಅಷ್ಟೇ, ಅದನ್ನು ನೆನೆ ಹಾಕ್ಬಿಟ್ಟು, ನೆನೆ ಹಾಕಿ ಕುಡಿದ್ರೂ ಆಗುತ್ತೆ, ಹಾಗೇನೆ ಕುಡಿದ್ರೂ ಆಗುತ್ತೆ. ನೆನೆ ಹಾಕಿ ಕುಡಿದ್ರೆ ಸ್ವಲ್ಪ ಒಗರಿರುತ್ತೆ, ನೆನೆ ಹಾಕದೆ ಹಾಗೆ ಕುಡಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಅಷ್ಟೇ ನೆನೆ ಹಾಕ್ಬಿಟ್ಟು ಒಂದು ಲೋಟ ಬಿಸಿ ಉಗುರು ಬೆಚ್ಚಗೆ ನೀರು ಮಾಡ್ಕೊಂಡ್ರೆ ನಮಗೆ ಗ್ಯಾಸ್ಟ್ರಿಕ್ ಆಗಲಿ ಉಷ್ಣತೆ ಆಗಲಿ ಅದು ಕಡಿಮೆ ಆಗುತ್ತೆ. ಮತ್ತು ಹಾಗೆ ನಮ್ಮ ದೇಹಕ್ಕೂ ತುಂಬಾ ಹೆಲ್ಪ್ಫುಲ್ಲು. ಮತ್ತು ಹಾಗೆ ನಮಗೆ ಬಾದಾಮ್ ಅಂಟು ಇದು ಕುಡಿಯೋದ್ರಿಂದ ನಮಗೆ ನಮ್ಮ ಮುಖದಲ್ಲಿ ಕಾಂತಿನೂ ಉಳಿಯುತ್ತೆ. ಮತ್ತು ಹಾಗೆ ಬೇಗ ಬೇಗನೆ ರಿಸಲ್ಟ್ ಕೊಡೋದು ಬಾದಾಮ್ ಅಂಟು. ಇದು ತುಂಬಾ ನಿಮಗೆ ಇದು ಎಲ್ಲಿ ಸಿಗುತ್ತೆ ಅಂದರೆ ಗ್ರಂಥಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದರಲ್ಲಿ 30 ರೂಪಾಯಿದು ಸಿಗುತ್ತೆ, 90 ರೂಪಾಯಿ. ಇದು ನಾನು ತಂದಿದ್ದು 90 ರೂಪಾಯಿ. ಇದು ಬಂದು ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ಸಿಗುತ್ತೆ, ಅಲ್ಲಿ ತೊಗೊಂಡು ಬಂದಿದ್ದು. ಮತ್ತು ಇದೊಂದಾಯಿತು. ಮತ್ತು ಹಾಗೆ ಇನ್ನೊಂದು ಇನ್ನೂ ಜಾಸ್ತಿ ಉಷ್ಣತೆ ಇದೆ ಅಂತಂದರೆ ನಿಮ್ಮ ಇದರಲ್ಲಿ ಯಾವುದಾದ್ರು ನೀವು ಫಾಲೋ ಮಾಡ್ಬೋದು. ಮತ್ತು ಇನ್ನೊಂದು ಮೊಸರಿಗೆ ಜೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದನೂ ನಮ್ಮ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಮತ್ತು ಹಾಗೆ ಬಂದು ಇನ್ನೊಂದು ಬಂದು ಮಜ್ಜಿಗೆಗೆ ಕೊತ್ತಂಬರಿ ಸೊಪ್ಪಿದೆಯಲ್ಲ ಅದನ್ನು ರುಬ್ಬಿಬಿಟ್ಟು ಅದನ್ನು ಮಜ್ಜಿಗೆ ಒಳಗೆ ಹಾಕ್ಕೊಂಡು ಕುಡಿಯೋದ್ರಿಂದನೂ ನಮ್ಮ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಯಾಕಂದರೆ ಮಜ್ಜಿಗೆ ಹಾಗೆ ಕುಡಿದ್ರೆ ಸ್ವಲ್ಪ ಹೀಟಿದೆ ಅದು ಮಜ್ಜಿಗೆ, ಅದಕ್ಕೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನ ರುಬ್ಬಿಬಿಟ್ಟು ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಬೇಗನೆ ಉಷ್ಣತೆ ಕಡಿಮೆ ಆಗುತ್ತೆ. ನೀವು ಇದರಲ್ಲಿ ಯಾವುದಾದ್ರೂ ಟ್ರೈ ಮಾಡ್ಬೋದು. ಇಷ್ಟು ಕಡಿಮೆ ಮಾಡಿದ್ರೆ ಖಂಡಿತ ನಿಮ್ಮ ಜನ್ಮಕ್ಕೂ ಯಾವಾಗಲೂ ಉಷ್ಣತೆ ಅನ್ನೋದು ನಾರ್ಮಲ್ ಇರುತ್ತೆ. ಯಾಕಂದರೆ ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕೇ ಹೊರತು ನಾವು ಈಗ ಉಷ್ಣತೆ ಜಾಸ್ತಿ ಆಯಿತು ಯಾಕಂದರೆ ಎಕ್ಸಾಂಪಲ್ ನಾನೇ ತುಂಬಾ ಹಾಸ್ಪಿಟ್ಲಿಗೆ ದುಡ್ಡನ್ನ ನಾನು ವೇಸ್ಟ್ ಮಾಡಿದ್ದೀನಿ. ನನ್ನಷ್ಟು ದುಡ್ಡು ಕಳೆದೋರಿಲ್ಲ. ಹೋದ ವರ್ಷ ಇದೇ ಟೈಮಲ್ಲಿ ನಾನು ಒಂದು 15,000 ಕಂಟ ಬರೀ ಹಾಸ್ಪಿಟ್ಲಿಗೆ ಕಾಲು ಉರಿ ಅನ್ನೋದಕ್ಕೆ ಕಳೆದೆ ನಾನು. ಆದರೆ ಈ ವರ್ಷ ಒಂದು ಸಲ ಸ್ವಲ್ಪನೂ ದುಡ್ಡು ಕಳೀಲಿಲ್ಲ. ಯಾಕಂದರೆ ನನಗೆ ತಕ್ಷಣ ನಾನು ಇದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಆದೆ. ನನ್ನ ಬಾಡಿ ನಾರ್ಮಲ್ ಆಗಿದೆ ಇವಾಗ, ಎಲ್ಲದಕ್ಕೂ ಸ್ಪಂದಿಸಿದೆ. ಯಾಕಂದರೆ ನಾನು ಇವಾಗ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಯಾಕಂದರೆ ನಾನು ನಿದ್ದೆನೂ ಮಾಡ್ತಾ ಇರ್ತಿದ್ದಿಲ್ಲ, ಕಾಲು ಉರಿ ತಡೆಯೋಕ್ಕಾಗಲ್ಲ ಅಂತ. ಹಾಗಾಗಿ ಮತ್ತೆ ಇನ್ನೊಂದು ಏನಂದರೆ ಹರಳೆಣ್ಣೆ. ಹರಳೆಣ್ಣೆನ ಮಲಗಬೇಕಾದ್ರೆ ಕಣ್ಣಿಗೆ ಮತ್ತು ನೆತ್ತಿಗೆ ಮತ್ತು ಕಾಲು ಅಂಗಲ್ಗೆ ಉಜ್ಕೊಂಡು ಮಲ್ಕೊಳ್ಳಿ, ಅದರಿಂದನೂ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಮತ್ತು ಹಾಗೆ ಬಂದು ನಿಂಬೆಹಣ್ಣು ಇದೆಯಲ್ಲ ಅದನ್ನು ಅಷ್ಟೇ ನೆತ್ತಿಗೆ ಮತ್ತು ಕಾಲು ಹಸ್ತಕ್ಕೆ ನೈಟು ಮಲಗಬೇಕಾದ್ರೆ ಉಜ್ಜಿಬಿಟ್ಟು ಮಲ್ಕೊಂಡ್ರು ನಮ್ಮ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಇದಿಷ್ಟು ನನಗೆ ಗೊತ್ತಿರೋಂಥ ಟಿಪ್ಸು. ಇದಿಷ್ಟು ನೀವು ಫಾಲೋ ಮಾಡಿ. ಇದರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ಟಿಪ್ಸನ್ನ ಫಾಲೋ ಮಾಡಿ, ಖಂಡಿತ ನಿಮ್ಮ ದೇಹದ ಉಷ್ಣತೆ ಕಡಿಮೆ ಮಾಡ್ಕೋಬೋದು ಬೇಗ. ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಕೊನೇಲಿ ಒಂದು ಮಾತು ಹೇಳ್ತೀನಿ, ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು. ಯಾಕಂದರೆ ನಮ್ಮ ಆರೋಗ್ಯ ಕೆಟ್ಟರೆ ನಮ್ಮ ಜೊತೆ ಯಾರೂ ಇರಲ್ಲ, ನಮಗೆ ನಾವೇ ಆಗಿರ್ತೀವಿ ಖಂಡಿತ. ಯಾಕಂದರೆ ಆರೋಗ್ಯ ಕೆಟ್ಟರೆ ಯಾರೂ ನಮ್ಮ ಜೊತೇಲಿರಲ್ಲ, ಯಾರು ಆಗ್ತಾರೆ ಅಂತ ನೀವು ಖಂಡಿತ ಅಂದ್ಕೋಬೇಡಿ. ನಮ್ಮ ಆರೋಗ್ಯನ ನಮ್ಮ ಕೈಲಿದೆ, ನಾವೇ ಜೋಪಾನ ಮಾಡ್ಕೋಬೇಕು. 2 ದಿನ ಮಲ್ಕೊಂಡ್ರೆ ನಮ್ಮನ್ನ ಯಾರೂ ನೋಡಲ್ಲ, ಸ್ವತಃ ನಮ್ಮ ಮಕ್ಕಳೇ ನೋಡಲ್ಲ, ತಂದೆ ತಾಯಿನೂ ನೋಡಲ್ಲ. ಒಂದೊಂದು ಟೈಮಲ್ಲಿ ಅಯ್ಯೋ ಬಿಡು ಅಂತ ಅಂದ್ಬಿಟ್ಟು ಮಾಡೋವಂಥ ಕಾಲ ಇದು. ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.